ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ನಂಬರ್ 1 ಚಾನಲ್ ಮುಖಾಂತರ ದೇಶ ತುಂಬ ಗಂಡಾಂತರದಿಂದ ಸಾಗ್ತಾ ಇದೆ ವೀಕ್ಷಕರೇ. ನಾವು ತುಂಬ ನಮ್ಮ ಕಳೆದ ಒಂದು 35-40 ವರ್ಷದ ಈ ಪತ್ರಿಕೋದ್ಯಮ ಜೀವನದಲ್ಲಿ ಇಂಥ ಗಂಡಾಂತರ ನೋಡಿರಲಿಲ್ಲ. ಈ ಗಂಡಾಂತರ ನಮಗೆ ಎದುರಾಗಿದೆ. ಇವತ್ತು ನಾವು ಬಹಳ ತಾಳ್ಮೆ ಮತ್ತು ಸಹನಶೀಲತೆಯಿಂದ ಮಾನವೀಯತೆಯ ಮೌಲ್ಯಗಳೊಂದಿಗೆ ಅದನ್ನು ಎದುರಿಸಬೇಕಾಗಿದೆ ವೀಕ್ಷಕರೇ. ಆ ಎದುರಿಸೋ ಶಕ್ತಿ ಆ ಪರಮಾತ್ಮ ನಮಗೆ ಕೊಡಲಿ. ಇದರಲ್ಲಿ ಪ್ರಮುಖವಾಗಿ ಸಾರ್ವಜನಿಕ ಸಂಘ ಸಂಸ್ಥೆಗಳು, ಅನೇಕ ಸಮಾಜ ಕಾರ್ಯಕರ್ತರು, ನಗರ ಸೇವಕರು, ಪೊಲೀಸ್ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ಕಾರ್ಯಕರ್ತರು ಯಾವ ರೀತಿ ಅವಿರತವಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆಂದರೆ ಅವರಿಗೆ ಶೌರ್ಯ ಪ್ರಶಸ್ತಿ ಕೊಡಲಿಕ್ಕೆ ಬೆಳಗಾವಿ ಜಿಲ್ಲೆಯಿಂದ ನಂಬರ್ 1 ಚಾನಲ್ ಮುಖಾಂತರ ಪ್ರಧಾನಮಂತ್ರಿ ಮೋದಿಯವರಿಗೆ ನಾವು ಲಿಖಿತವಾಗಿ ಬರವಣಿಗೆ ಮುಖಾಂತರ ಶೌರ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕೆಂದು ನಾವು ವಿನಂತಿಸಲಾಗುವುದು ವೀಕ್ಷಕರೇ. ಯಾಕೆಂದರೆ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ, ಎಲ್ಲೆಲ್ಲೋ ಶ್ರಮ ಪಡ್ತಾ ಇದ್ದಾರೆ ಪೊಲೀಸರು. ಆ ಕಡೆ ನೋಡಿದರೆ ಪೊಲೀಸರು ಹೋಗ್ತಾ ಇದ್ದಾರೆ, ಈ ಕಡೆ ನೋಡಿದರೆ ಪೊಲೀಸರು ಹೋಗ್ತಾ ಇದ್ದಾರೆ. ಎಲ್ಲವೂ ಪೊಲೀಸರನ್ನೇ ಒಂದು ಜವಾಬ್ದಾರಿಯಾದ ಸ್ಥಾನವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಜೊತೆಗೆ ಆಶಾ ಕಾರ್ಯಕರ್ತರು, ಸಂಘ ಸಂಸ್ಥೆಯವರು, ಹಸಿದವನಿಗೆ ಅನ್ನ ನೀಡುವವರು. ಅದೇ ರೀತಿ Ghataprabha ದಲ್ಲಿ ನೋಡಿ ನಗರ ಸೇವಕರಾದ ಶಿವಪುತ್ರ ಕೊಗನೂರವರು ಒಂದು ಮಹಾನ್ ಸಾಧನೆ ಮಾಡ್ತಾ ಇದ್ದಾರೆ. ಯಾವಾಗಲೂ ದಾನ ಇನ್ನೊಬ್ಬರಿಗೆ ಕಾಣಬಾರ್ದಂತೆ, ಕಾಣಲ್ಲದ ಕೈಯಿಂದ ದಾನ ಮಾಡು, ಆ ದಾನವೇ ನಿನಗೆ ದೈವ ಸ್ವರೂಪವಾಗಿ ಬಂದು ನಿಲ್ಲುತ್ತೆ. ನಿನ್ನ ಕಷ್ಟ ಕಾರ್ಪಣ್ಯದಲ್ಲಿ ಹಸಿದವನಿಗೆ ಅನ್ನ ನೀಡಿದಾಗ ನಿನಗೆ ಯಾವುದೇ ರೀತಿಯ ಆತಂಕ ಮತ್ತು ಯಾವುದೇ ಕಷ್ಟ ಕಾರ್ಪಣ್ಯಗಳು ನಿನಗೆ ಬರುವುದಿಲ್ಲ ಅಂತ ವೇದಾಂತಗಳು ಹೇಳಿದಿವೆ ವೀಕ್ಷಕರೇ. ಆ ವೇದಾಂತಗಳ ಆಧಾರದ ಮೇಲೆ ನಾವು ಇವತ್ತು ನಮ್ಮ ಮನೆಯ ಪಕ್ಕದಲ್ಲಿ ಇರುವ ಹಸಿದವನಿಗೆ ಅನ್ನ ನೀಡಬೇಕಾಗಿದೆ. ಅವನ ತಾಪತ್ರಯದಲ್ಲಿ, ಅವನ ಸುಖ ದುಃಖದಲ್ಲಿ ನಾವು ಶಾಮೀಲಾದರೆ ಅದೇ ನಮ್ಮ ಮಾನವ ಧರ್ಮ, ಅದೇ ನಮ್ಮ ಭಾವೈಕ್ಯತೆ ಸಂಕೇತ. ಇವತ್ತು ನಾವು ಎಲ್ಲರೂ ಕೂಡಿ ಈ ಅಭಿಯಾನ ಪ್ರಾರಂಭ ಮಾಡೋಣ. ಶಿವಪುತ್ರ ಕೊಗನೂರವರು ತಮ್ಮ ಸಂಬಂಧ ಕಾರ್ಯಕರ್ತರ ಜೊತೆ ಎಷ್ಟೊಂದು ಒಳ್ಳೆ ತೆರನಾಗಿ ಒಂದು ಆಹಾರ ಧಾನ್ಯ ವಿತರಣೆಯ ಕಾರ್ಯಕ್ರಮವನ್ನು ನಿರ್ಮಿಸಿದ್ದಾರೆ, ವಿತರಣೆ ಮಾಡಿದ್ದಾರೆ, ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿದ್ದಾರೆ. ಅಲ್ಲಿ ಮುಖ್ಯಾಧಿಕಾರಿ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಮಲ್ಲಾಪುರ PG ಅವರು ಯಾವ ರೀತಿಯ ಅವಿರತವಾಗಿ ಶ್ರಮ ಪಡ್ತಾ ಇದ್ದಾರೆ, Ghataprabha PSI Baldandi ಹೇಗೆ ಶ್ರಮ ಪಡ್ತಾ ಇದ್ದಾರೆ, Gokak DSP police ಸಿಬ್ಬಂದಿ ಹೇಗೆ ಒಂದು ಅವಿರತವಾಗಿ ತಮ್ಮ ಯಾವುದೇ ಸುಖವನ್ನು ನೋಡದೆ ಜನರ ಸುಖಕ್ಕಾಗಿ ಅವರು ಬೀದಿಗೆ ಬಂದು ನಿಂತಿದ್ದಾರೆ. ಇವತ್ತು ಅವರಿಗೆ ಎಲ್ಲರಿಗೂ ನಾವು ಬೆಂಬಲ ಕೊಡಬೇಕು, ನಮ್ಮ ಕರ್ತವ್ಯ ಇದೆ. ಈ ಪೌರ ಕಾರ್ಮಿಕರನ್ನ ಸನ್ಮಾನ ಮಾಡಿದ್ದಾರೆ. ಅವರ ಜೊತೆ ಭೂಕಾಂತ್ ಬಣ್ಣನವರಿದ್ದಾರೆ, ಶಶಿಕಾಂತ್ ಕರಿಗಾರ್ ಇದ್ದಾರೆ, ಪುಂಡ್ಲಿಕ್ ಶಿರಟ್ಟಿ ಇದ್ದಾರೆ, ಮುರಳೀಧರ್ ಜಾತ್ಕರ್ ಇದ್ದಾರೆ.
ಈ ಎಲ್ಲರಿಗೂ ಆರೋಗ್ಯ ಇಲಾಖೆಯ ಕಾರ್ಯಕರ್ತರಾದಂಥ ಶಾರದಾ ಕಳ್ಳಿಮಣಿ, ಆಶಾ ಕಾರ್ಯಕರ್ತರಾದ ಗೀತಾ ಕರೆಪ್ಪಗೋಳ್, ಸವಿತಾ ಕಂಬಾರ್, ಬಸವ ಕೆಂಚನ್ನವರ್, ಶಿವಲೀಲಾ ಅಕ್ಕಿವಾಟ್, ಬಿಸ್ಮಿಲ್ಲಾ ಸೌದಾಗರ್, ಈ ಯುವಧುರೀಣರಾದ ಶಿವಪುತ್ರ ಕೊಗ್ನೂರ್ ಅವರು ಅವರಿಗೆ ಆಹಾರಧಾನ್ಯ ವಿತರಿಸಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಕಾಂತ್ ಮಹಾಜನ್, ಸಮಾಜ ಸೇವಕರು Ghataprabha, KB Chaukashi, Shashikant Karigar, Pundlik Shiratti ಇತರರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಈಗ ಕಳೆದ 4 ದಿನಗಳ ಹಿಂದೆ ತಮ್ಮ ಸ್ವಂತ ದುಡ್ಡಿನಿಂದ DM Dalavayi, Ghataprabha ಪ್ರಮುಖರಾದಂಥ ಮಾಜಿ ಚೇರ್ಮನ್ನರು ಆದಂಥ ಅವರು 2 ಕ್ವಿಂಟಲ್ವರೆಗೆ ಅಕ್ಕಿ ದಾನವಾಗಿ ರೂಪಣೆ ನೀಡಿದ್ದಾರೆ, ಕಾಯಿಪಲ್ಯ ನೀಡಿದ್ದಾರೆ, ದೈನಂದಿನ ವಸ್ತುಗಳನ್ನ ನೀಡಿದ್ದಾರೆ. ಅದನ್ನು ವಿತರಿಸುವುಗೋಸ್ಕರ PSI ಅವರ ಕೈಯಿಂದ ವಿತರಿಸಿದ್ದಾರೆ. ಮುಸ್ಲಿಂ ಸಮಾಜದ ಗಣ್ಯಮಾನ್ಯರು Ghataprabha ಮದೀನಾ ಮಸ್ಜಿದ್, ಬಿಲಾಲ್ ಮಸ್ಜಿದ್, ಜಾಮಿಯಾ ಮಸ್ಜಿದ್ ಇವರು ಎಲ್ಲ ಸಂಘ ಸಂಸ್ಥೆಯವರು ಅನೇಕ ರೀತಿಯ ಸಹಾಯ ಸಹಕಾರ ನೀಡ್ತಾ ಇದ್ದಾರೆ. ಆ ಸಹಾಯ ಸಹಕಾರ ನೀಡುವ ಕಾಲ ಇವತ್ತು ನಮಗೆ ಬಂದಿದೆ. ನಮ್ಮ ಮನೆಯಲ್ಲಿ 2 ಕಿಲೋ ಅನ್ನ ಇದ್ದರೂ ಅದರಲ್ಲಿ 1 ಕಿಲೋ ಪರರಿಗೆ ಹಂಚಿ 1 ಕಿಲೋ ನಾವೆಲ್ಲರೂ ತಿನ್ನೋಣ. ಈ ಹಂಚಿ ತಿನ್ನುವ ಕಾಲ ಬಂದಿದೆ. ಗಂಡಾಂತರದಿಂದ ಎದುರಿಗೋಸ್ಕರ ಎಲ್ಲರೂ ಒಂದು ಸಹಬಾಳ್ವೆಯಿಂದ, ಸುಖ ದುಃಖದಿಂದ, ಎಲ್ಲರೂ ಒಂದು ಭಾವನಾತ್ಮಕ ಸಂಬಂಧದಿಂದ ಇವತ್ತು ನಾವು ಸಾಗಬೇಕಾಗಿದೆ ವೀಕ್ಷಕರೇ. ಈ ಸಾಗಿದರೆ ಇದನ್ನು, ಈ ಮಹಾಮಾರಿ ರೋಗವನ್ನು ನಾವು ಸೆದೆಬಡೆದು ಅದನ್ನು ಒದ್ದೋಡಿಸ್ಲಿಕ್ಕೆ ಒಂದು ಸಾಧ್ಯವಾದ ಕಾರ್ಯಕ್ರಮ ಆಗುತ್ತೆ. ಇದರಲ್ಲಿ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಯಾವುದೇ ಸಹನಶೀಲ ಇಲ್ಲದೆ, ಯಾವುದೇ ಧೃತಿಗೆಡದೆ, ಯಾವುದೇ ಅಹಿತಕರ ಘಟನೆ ಮಾಡದೆ, ಯಾರ ಜೊತೆನೂ ವಾದ ವಿವಾದ ಮಾಡದೆ, ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗೆ ಕಾರಣೀಭೂತರಾಗದೆ ಎಲ್ಲರೂ ಶಾಂತಚಿತ್ತರಿಂದ, ತಾಳ್ಮೆಯ ಮನೋಭಾವನೆಯಿಂದ, ಮನೋವೈಕಲ್ಯತೆಯಿಂದ, ಒಂದು ಸಹಾನುಭೂತಿಯ ಸಂಕೇತದೊಂದಿಗೆ ಆ ನಂದಾ ದೀಪವನ್ನು ನಾವು ಇವತ್ತು ಊರಿಸಬೇಕಾಗಿದೆ. ಆ ನಂದಾ ದೀಪ ನಮಗೆಲ್ಲರಿಗೂ ಭಾಗ್ಯದ ಬೆಳಕು ಕೊಡಲಿ, ನಮ್ಗೆ ಈ ಮಹಾಮಾರಿ ರೋಗ ದೂರ ಆಗಲಿ, ನಾವೆಲ್ಲರೂ ಒಂದಾಗಿ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಕುಳಿತು ಒಂದೇ ತಾಟಿನಲ್ಲಿ ಉಣ್ಣುವಂಥ ಪರಿಸ್ಥಿತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ ವೀಕ್ಷಕರೇ. ನಾವು ಯಾವುದೇ ಅಹಿತಕರ ಘಟನೆ ನಡೆಯದೆ, ಯಾವುದೇ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸದೆ, ಮನೆಯಲ್ಲಿಯೇ ತಮ್ಮ ಧರ್ಮದ ಅನೇಕ ಕಾರ್ಯವಿಧಾನಗಳನ್ನು ಎಲ್ಲರ ಜೊತೆ ಹಂಚಿಕೊಂಡು ಮಾಡಿಕೊಂಡು ಬೀದಿಯಲ್ಲಿ ಜನಸಂದಣಿ ಮಾಡಬಾರದ ಹಾಗೆ ಇದಕ್ಕೆ ಒಂದೇ ಔಷಧ, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಅಂತರ ಕಾಯ್ಕೋಬೇಕು. ಅಂತರ ಕಾಯ್ಕೊಂಡ್ರೆ ಮಾತ್ರ ಈ ರೋಗ ಹೋಗುತ್ತೆ. ಇದಕ್ಕೆ ಯಾವುದೇ ಔಷಧಿ ಇಲ್ಲ. ಈ ಔಷಧಿ ಇರೋದಂದರೆ ನಾವು ಡಿಸ್ಟೆನ್ಸ್ ಕಾಕೊಂಡ್ರೆ ಈ ಎಲ್ಲ ರೀತಿಯ ಈ ರೋಗದಿಂದ ಪರಿಹಾರ ಸಿಗ್ಬೋದು ವೀಕ್ಷಕರೇ. ನೀವು ಮಹತ್ವವಾದ ಸುದ್ದಿಯೊಂದಿಗೆ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಈ ಚಾನಲ್ ನಿಮ್ಮ ಚಾನಲ್ ಇದೆ. ನಾವು ಅನೇಕ ಮಹತ್ವವಾದ ಸುದ್ದಿಗಳೊಂದಿಗೆ ಮತ್ತೆ ಬರ್ತೇನೆ. ಈ ಚಾನಲ್ದಿಂದ ನಿಮಗೆ ಏನೇನು ಒಳ್ಳೆಯದಾಗಿದೆ, ಈ ಚಾನಲ್ ನಿಮಗಾಗಿ ಏನು ಮಾಡ್ತಾ ಇದೆ, ಈ ಚಾನಲ್ ಜನಜಾಗೃತಿಗೋಸ್ಕರ ಅನೇಕ ಸರ್ವ ಧರ್ಮದವರ ಜೊತೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ಒಂದು ಜಾಗೃತಿ ಅಭಿಯಾನ ಪ್ರಾರಂಭ ಮಾಡ್ತಾ ಇದೆ. ಅದಕ್ಕೆ ನಿಮಗೆ ಹೇಗೆ ಅನಿಸಿದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಆ ಅನಿಸಿಕೆಗಳು ನಮಗೆ ಸ್ವಾಗತಾರ್ಹ, ನಂಬತಕ್ಕಂಥ ವಿಷಯಗಳಿವೆ. ನೀವು ನೇರವಾಗಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು 4 ನುಡಿ ನಮಗೆ ತಿಳಿಸಿ ವೀಕ್ಷಕರೇ. ಸಮಾಜ ಸೇವಕರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಅನ್ನದಾನ ಮಾಡುವವರಿಗೆ, ಅನ್ನ ನೀಡಿದವರಿಗೆ, ಅನ್ನವನ್ನು ನೀಡಿದವರಿಗೆ, ಅನ್ನದಾನವನ್ನು ನಿಂತುಕೊಂಡು ಎಲ್ಲರಿಗೆ ಸರಬರಾಜು ಮಾಡುವಂಥ ಪ್ರಮುಖ ಕಾರ್ಯಕರ್ತರಿಗೂ ಸಹಿತ ಆ ಪರಮಾತ್ಮ ಶಕ್ತಿ ನೀಡಲಿ. ಇದೊಂದು ಮಹತ್ವವಾದ ಸುದ್ದಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ಮತ್ತೊಂದು ಸುದ್ದಿಯೊಂದಿಗೆ ನೋಡಿ ವೀಕ್ಷಕರೇ, ಕಬ್ಬೂರ್ ಗ್ರಾಮದಲ್ಲಿ ಕೆಲವು ರೈತರಿಗೂ ಸಹಿತ ತೊಂದರೆ ಆಗ್ತಾ ಇದೆ. ಆ ರೈತರು ತಮ್ಮ ಬೆಳೆದ ಬೆಂಡೆಕಾಯಿ, ತರಕಾರಿಗಳು ಹಾಳಾಗಿ ಹೋಗ್ತಾ ಇದ್ದಾವೆ, ಅವೆಲ್ಲ ಒಣಗಿ ಹೋಗ್ತಾ ಇದ್ದಾವೆ. ಶ್ರಮಪಟ್ಟು ರೈತ ಅನ್ನದಾತ ಶ್ರಮಪಟ್ಟಿದ್ದಾನೆ, ಅವನಿಗೂ ಗಂಡಾಂತರ ಕಾಡ್ತಾ ಇದೆ. ಇದು ಯಾವ ಒಂದು ಇಂಡಸ್ಟ್ರಿಯಲನ್ನು ಬಿಟ್ಟು ಯಾವುದೇ ಒಂದು ಉದ್ಯೋಗಪತಿಯವರನ್ನು ಹಿಡ್ಕೊಂಡು, ಯಾವುದೇ ಒಂದು ಶ್ರೀಮಂತನನ್ನು ಹಿಡಿದು, ಬಡವನನ್ನು ಹಿಡಿದು ಎಲ್ಲರಿಗೂ ಈ ಮಹಾಮಾರಿ ಕಾಡ್ತಾ ಇದೆ. ಅದಕ್ಕೆ ಆ ರೈತರಿಗೂ ಸಹಿತ ದೇವರು ಶಕ್ತಿ ಕೊಡಲಿ, ಅವರಿಗೆ ಯುಕ್ತಿ ಕೊಡಲಿ, ಭಕ್ತಿ ಕೊಡಲಿ, ಅವರಿಗೆ ಒಂದು ಸಾಮರ್ಥ್ಯ ಕೊಡಲಿ, ಅವರಿಗೆ ಹಾನಿ ಆದಂಥ ಒಂದು ಭರ್ಪಾವು ಮಾಡುವಂಥ ದೇವರು ಅವರಿಗೆ ಒಂದು ಶಕ್ತಿ ನೀಡಲಿ. ಆ ಕಬ್ಬೂರಲ್ಲಿ ನಡೆದ ಘಟನೆ ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ ವೀಕ್ಷಕರೇ.